ತುಂಗನಗರ ಊರುಗಡೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಸ್ಟ್ಯಾಬಿಂಗ್ ಇನ್ಸಿಡೆಂಟ್ ಆಗಿದೆ. ಸಂಬಂಧಿಕರೇ ಆಗಿರ್ತಾರೆ ಇವರು, ಆರೋಪಿತರು ಮತ್ತು ವಿಕ್ಟಿಮ್ಸು ಇಬ್ಬರು ಕೂಡ. ಫರ್ದೀನ್ ಅನ್ನೋ ಒಬ್ಬ ವ್ಯಕ್ತಿ ಮತ್ತು ಆತನ ಸಹೋದರ ಮತ್ತು ಆತನ ಸ್ನೇಹಿತ, ಇವರು ಮೂರು ಜನ ಆರೋಪಿತರು. shabbir ಅಂತ ಒಬ್ಬ ವ್ಯಕ್ತಿ, ಅಂದರೆ shabbir ತಂಗಿನೇ ಇವನು ಫರ್ದೀನು ಮದುವೆ ಆಗಿರ್ತಾನೆ, ಅಂದರೆ ಬ್ರದರ್ ಇನ್ ಲಾ ಆಗಬೇಕಾಗ್ತದೆ ಇವನು. ಸೊ ಇವನು ಫರ್ದೀನು ಆಗಲೇ ಒಂದು 2-2.5 ಇಯರ್ಸ್ ಕೆಳಗಡೆಗೆ ಈ ಸಾನಿಯಾ ಅಂತಂದ್ಬಿಟ್ಟು, ಸಲ್ಮಿಯಾ ಅಂತಂದು ಈತ ಯಾರು shabbir ಇದ್ದಾನೆ ಆತನ ತಂಗಿನೇ ಮದುವೆ ಆಗಿರ್ತಾನೆ. ಸೊ ಮದುವೆ ಆಗಿರೋದಕ್ಕೆ ಸ್ವಲ್ಪ ಮನೆಯಲ್ಲಿ ಅಪೋಸಿಷನ್ ಇರುತ್ತೆ. ಆಮೇಲೆ ಕೆಲವೊಂದು ಒಂದೊಂದು ಕಾಲು ವರ್ಷ ಅವರಿಬ್ಬರು ಜೊತೆಯಲ್ಲಿ ವಾಸ ಮಾಡಿರ್ತಾರೆ. ಮುಂಬೈ ಮತ್ತು ಗೋವಾದಲ್ಲೂ ಕೂಡ ವಾಸ ಮಾಡಿರ್ತಾರೆ, ಮತ್ತು ಇಲ್ಲಿ ಶಿವಮೊಗ್ಗದಲ್ಲೂ ಕೂಡ ಕೆಲ ತಿಂಗಳು ವಾಸ ಮಾಡಿರ್ತಾರೆ. ಸೊ ಅದಾದಮೇಲೆ ಅಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತವೆ. ಮನಸ್ತಾಪಗಳು ಬಂದು ಸೆಪ್ರೇಟಾಗಿರ್ತಾರೆ ಫ್ಯೂ ಮಂತ್ಸಿಂದ. ಸೊ ಈತ ಯಾರು shabbir ಇರ್ತಾನೆ, ಆತನಿಗೂ ಮತ್ತು ಈತ ಫರ್ದೀನ್ ಯಾರಿದ್ದಾನೆ ಅವರಿಬ್ಬರಿಗೂ ಸ್ವಲ್ಪ ವಾಗ್ವಾದ ಕೂಡ ಆಗ್ತಾ ಇರುತ್ತೆ ಇದೇ ವಿಚಾರವಾಗಿ, ಮತ್ತು ಧಮಕಿ ಹಾಕೋದು ಕೂಡ ಆಗ್ತಾ ಇರುತ್ತೆ. ಅದೇ ವಿಚಾರವಾಗಿ ಇವತ್ತು ಸಂಜೆ ಸುಮಾರು 6-6:30 ಅಷ್ಟೊತ್ತಿಗೆ ಸ್ಟ್ಯಾಬಿಂಗ್ ಆಗಿದೆ. ಇವನು ಫರ್ದೀನು ಮತ್ತು ಆತನ ಸಹೋದರ ಒಬ್ಬ ಪ್ಲಸ್ ಸ್ನೇಹಿತ ಶಬ್ಬೀರು ಮತ್ತು ಆತನ ಸ್ನೇಹಿತ ಶಹಬಾಜ್ ಅಂತಂದು ಆ ಇಬ್ಬರಿಗೂ ಕೂಡ ಸ್ಟ್ಯಾಬಿಂಗ್ ಮಾಡಿದ್ದಾರೆ. ಸೊ ಇಬ್ಬರನ್ನೂ ಕೂಡ ಈಗ ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಒಂದು ಪ್ರಕರಣ ಕೂಡ ದಾಖಲು ಮಾಡ್ಕೊಳ್ತಾ ಇದ್ದೀವಿ.
ಹೇಗಿದೆ ಸರ್ ಅವರು? Out of danger?
Doctors ಹೇಳಬೇಕು ಅದನ್ನು. ಅಡ್ಮಿಟ್ ಮಾಡಿದ್ದೀವಿ ನಾವು. ಸೊ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣ ನಾವು ತೊಗೊಂಡಿದ್ದೀವಿ.
ಹಿಂದೆ ಇವ್ರ ಮೇಲೆ ಏನಾದ್ರು ಬೇರೆ ಏನಾದ್ರು ಕೇಸ್ಗಳು?
ಇಲ್ಲ, ಯಾವುದೂ ಇಲ್ಲ.
ಯಾವುದು ಇಲ್ಲ. ಇದು ಪರ್ಸನಲ್ ಪ್ಯೂರ್
ಇವರೆಲ್ಲ ಹೋಟೆಲ್ಲು ಮತ್ತು ಈ ಕ್ಯಾಂಟೀನ್ ಟೈಪು ಮಾಡ್ಕೊಂಡಿದ್ದಂಥ ವ್ಯಕ್ತಿಗಳು. ಸೊ ಯಾವುದು ಕ್ರಿಮಿನಲ್ ಪ್ರಕರಣಗಳು ಯಾವುದೂ ಇಲ್ಲ. ವೈಯಕ್ತಿಕ ಕಾರಣಕ್ಕೋಸ್ಕರ
ಆರೋಪಿ ಅಕ್ಯೂಸ್ಡ್ ಅರೆಸ್ಟ್ ಆಗಿರೋದು.
ಆ ಮೂರು ಜನ ಅರೆಸ್ಟ್ ಆಗಿದ್ದಾರೆ. ಮೂರು ಜನ ಆರೋಪಿತರು ಯಾರಿದ್ದಾರೆ, ಮೂರು ಜನನ್ನು ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ಬೇರೆ ಯಾರು ಇದ್ದಾರಾ ಅಂತಂದು ಅದನ್ನು ಕೂಡ ಚೆಕ್ ಮಾಡಿ ನೋಡ್ತಾ ಇದ್ದೀವಿ.